ಇವತ್ತು ಒಂದು ಡ್ಯೂಟಿ ಬಂತಂತ ನಾನು ಗಾಡಿ ಎತ್ಕೊಂಡು ರೆಡಿ ಆಗ್ಬಿಟ್ಟು ಹೋದೆ. ಸೀದಾ ಹೋಗಿದ್ದೆ ಆಫೀಸ್ ಹತ್ರ ಹೋದೆ. ಯಾಕಂದರೆ ಕಾರ್ ಅಲ್ಲಿಗೆ ಬಂದಿತ್ತು. ಹಂಗಾಗಿ ನಾವು ಹೋಗಿ ಮೇಲ್ಗಡೆ ಹೋಗಿ ಕರೆದ್ಬಿಟ್ಟು ಬಂದೆ. ಪಿಕಪ್ ಮಾಡ್ಕೊಂಡು ಸೀದಾ ಹೋಗಿ ಸಾಗರಕ್ಕೆ. ಅಲ್ಲೊಬ್ರು ಯಾರೋ ಬರೋದಿದ್ದು ಪಿಕಪ್ ಮಾಡ್ಕೊಂಡು ಸೀದಾ ಹೋಗಿದ್ದು ನಾವು ಇಡುವಳಿ ಹತ್ರ ಹೋದ್ವಿ. ಅಲ್ಲಿ ಹೋಗಿ ಅವ್ರು ಏನೋ ಮೀಟಿಂಗ್ ಮಾಡ್ತಾಯಿದ್ರು. ನಾನು ಅಲ್ಲೇ ಕೂತಿದ್ದೆ ಸ್ವಲ್ಪ ಹೊತ್ತು. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ಹೋದ್ವಿ, ಮೀನು ಊಟಕ್ಕೆ. ಮೀನು ಊಟ ಮಾಡಿಕೊಂಡು ಮತ್ತೆ ಹೋಗಿದ್ದೆ ಬೇರೆ ಎಲ್ಲೋ ವಿಸಿಟ್ ಮಾಡೋಕ್ಕೆ ಹೋಗಿದ್ರು. ಅಲ್ಲಿ ಕರ್ಕೊಂಡು ಹೋದೆ. ಅಲ್ಲಿ ನಾನು ಅಲ್ಲೇ ಕಾರಲ್ಲಿ ಕೂತಿದ್ದೆ. ಕಾರಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದೆ ಗುರು ಸ್ವಲ್ಪ ಹೊತ್ತು. ಅದಾದಮೇಲೆ ಬಂದರು. ಅದಾದಮೇಲೆ ಸೀದಾ ಸಾಗರ ಬಸ್ ಸ್ಟ್ಯಾಂಡಿಗೆ ಹೋಗ್ರಿ ಅಂದರು. ಒಬ್ಬರಿಗೆ ಡ್ರಾಪ್ ಮಾಡೋದಿತ್ತು. ಡ್ರಾಪ್ ಮಾಡಿ ನಾವು ಮತ್ತೆ ಶಿವಮೊಗ್ಗ ರೋಡ್ ಕಡೆ ಬರಬೇಕಾಯ್ತು. ಅಲ್ಲಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ ಆಗಿತ್ತು. ಅಲ್ಲೂ ಸ್ವಲ್ಪ ಹೊತ್ತಿದ್ವಿ. ಅದಾದಮೇಲೆ ಇನ್ನೊಂದು ಕಡೆ ವಿಸಿಟ್ ಇದೆ ಅಂದರು. ಸರಿ ಅಂತ ಅಲ್ಲಿಗೂ ಹೋದ್ವಿ. ಅವರು ಕೆಲಸ ನೋಡೋಕೆ ಹೋದ್ರು. ನಾನು ಅಲ್ಲೇ ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ. ಅದಾದಮೇಲೆ ಬಂದರು. ಸೀದಾ ಎಲ್ಲಿಗೆ ಅಂದರೆ ಶಿವಮೊಗ್ಗ ಅಂದರು. ಸೀದಾ ಬಂದೆ ನಾನು. ಅವ್ರಿಗೆ ಆಫೀಸ್ ಹತ್ರ ಎಲ್ಲ ಬಿಟ್ಟೆ. ನಾನು ಕಾರ್ ಬಿಡೋಣ ಅಂತ ಹೋದೆ ಗುರು. ಕಾರಲ್ಲಿ ಹೊಸ ಸಿಸ್ಟಮ್ ಹಾಕಿದ್ರು. ಹಂಗಾಗಿ ಒಳ್ಳೆ ಸಾಂಗ್ಗಳು ಕೇಳ್ಕೊಂಡು ಹೋಯ್ತಾ ಇದ್ದೆ. ಅದಾದಮೇಲೆ ಹೋದೆ ಅವ್ರ ಮನೆ ಹತ್ರ ಹೋಗಿ ಕಾರೆಲ್ಲ ಬಿಟ್ಟು ನಾನು ನನ್ನ ಗಾಡಿ ಎತ್ಕೊಂಡು ಸೀದಾ ಮನೆಗೆ ಹೋದೆ ಗುರು. ಇದು ಇವತ್ತಿನ ವಿಡಿಯೋ ಆಗಿತ್ತು. Okay, bye.